ಹಲೋ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸನಗರ ಜಾತ್ರೆ ಹೋಗಿದ್ದೀನಿ. ನಾನು ತುಂಬ ಲೇಟಾಗಿ ಹೋಗಿದ್ದೀನಿ, ಆದ್ದರಿಂದ ನಿಮಗೆ ಕರ್ಕೊಂಡು ಹೋಗೋದು ಕೂಡ ಸ್ವಲ್ಪ ಲೇಟಾಗಿದೆ. ಆದರೂ ಪರವಾಗಿಲ್ಲ, ನಾನು ನಿಮಗೆ ಜಾತ್ರೆ ಕರ್ಕೊಂಡು ಹೋಗ್ತಾ ಇದ್ದೀನಿ ತಾನೇ, ಮತ್ತೆ ಯಾಕೆ ತಡ, ಬನ್ನಿ ಇವಾಗ ಜಾತ್ರೆಗೆ ಹೋಗೋಣ. ಜಾತ್ರೆ ಹೋಗೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ ಇಲ್ಲಿ ಇವಾಗ ಎಂಟ್ರೆನ್ಸಿಂದ ಹೋಗೋಣ ನಾವು. ಇವಾಗ ನಾನು ಮಾರಿಗುಡಿದು ಮಾರಿಕಾಂಬ ಮಹಾದ್ವಾರ, ಇದು ತುಂಬ ಕೆಳಗಡೆ ಇರುವಂಥ ಮಹಾದ್ವಾರದ ಹತ್ರ ಇದ್ದೀನಿ. ಹಾಗೆ ಮೇಲ್ಗಡೆ ಅಮ್ಮನವ್ರ ಹತ್ರ ಇರುವಂಥ ಮಹಾದ್ವಾರದ ಹತ್ರ ಬಂದಿದ್ದೀವಿ ಇವಾಗ. ಇವರೇ ನಮ್ಮ ತಾಯಿ ಜಗದಂಬೆ ಮಾರಿಕಾಂಬೆ. ತಾಯಿ ಎಲ್ಲರನ್ನೂ ರಕ್ಷಿಸು, ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ಹಾಗೆಯೇ ಇಲ್ಲಿಂದು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಐದು ವರ್ಷದ ಒಳಗಿನ ಮಕ್ಕಳು ಯಾರಾದರೂ ಇದ್ದರೆ ತಾಯಿ ಕಾಲ ಮೇಲೆ ಕೂರಿಸಿ ಅವರಿಗೆ ಕುಂಕುಮ ಹಚ್ಚಿ ಕೊಡ್ತಾರೆ. ಹಾಗೆ ಮಡ್ಲಕ್ಕಿ ತುಂಬಬೇಕಾದ್ರೆ ನಾವು ತಾಯಿ ಪಾದ ಮುಟ್ಟಿ ಆಶೀರ್ವಾದನ ತಗೊಬೋದು. ಈಗ ಬನ್ನಿ ಇವಾಗ ನಾವು ಜಾತ್ರೆನ ರೌಂಡ್ ಹಾಕೊಂಬರೋಣ. ಫಸ್ಟಿಗೆ ಎಂಟ್ರೆನ್ಸ್ನಲ್ಲೇ ಈ ರೀತಿಯಾಗಿರುವಂಥ ಬ್ಯಾಂಗಲ್ ಸ್ಟೋರ್ಸ್ ಎಲ್ಲ ಇತ್ತು. ಹಾಗೆಯೇ ಡಾಲ್ಸು ಅದೆಲ್ಲ ತುಂಬ ಏನೋ ಇದೆ. ಹಾಗೆ ಇಲ್ಲೆಲ್ಲ dolls one fifty rupees, hundred rupees, ಮಕ್ಳಿಗೆ ಆಟ ಸಾಮಾನು ಅದೆಲ್ಲ ತುಂಬ ರೀತಿದು ಬಂದಿದೆ. ನನಗಂತೂ ನೋಡಿ ಖುಷಿ ಆಯಿತು. ಹಾಗೆಯೇ ಇಲ್ಲಿ ಜಿಲೇಬಿ ಅಂಗಡಿ, ಹಾಗೆ ಹಲ್ವಾ ಅಂಗಡಿ, ನನಗಂತೂ ತುಂಬ ಫೇವ್ರೇಟ್ ಜಿಲೇಬಿ ಮತ್ತು ಹಲ್ವಾ ಅಂಗಡಿ, ತುಂಬಾ ಇಷ್ಟ ಆಗಿ ತಿಂತೀನಿ ನಾನು, ನನಗೆ ತುಂಬ ಇಷ್ಟ ಅದು. ಹಾಗೆಯೇ ಇವರು ಇವರು ಗೊತ್ತಿರ್ತಾರಲ್ವ ನಿಮಗೆ ಹೇಗಿದ್ರು, ಅವರಾಗ ಅವರೇ ಹಣ ಕೇಳ್ಕೊಬಂದಾಗ ನಾವು ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಅಷ್ಟೇ ನಮಗೆ ಕೋ ಇನ್ಸಿಡೆನ್ಸ್ ಅಂತಲೇ ಹೇಳ್ಬೋದು. ಅವ್ರು ಯಾವಾಗಲೂ ಗಂಡಸ್ರ ಹತ್ರನೇ ಹೆಚ್ಚಾಗಿ ಹಣ ಕೇಳ್ತಾರೆ, ಆದರೆ ಅವರು ನಮ್ಮ ಹತ್ರ ಬಂದು ಕೇಳಿದಾಗ ನಮಗೆ ತುಂಬ ಖುಷಿ ಆಯಿತು, ನಾವು ಕೊಟ್ಟಿದ್ವಿ. ಹಾಗೆ ಅವರು ಕೂಡ ಆಶೀರ್ವಾದ ಮಾಡಿದರು. ನೆಕ್ಸ್ಟ್ ಬಂದುಬಿಟ್ಟು ಮಕ್ಳ ಜೊತೆ ಆಟ. ಮಕ್ಕಳೆಲ್ಲ ಕುಣಿದು ಕುಪ್ಪಳಿಸ್ಲಿ ಅಂತ ಹೇಳಿಬಿಟ್ಟು ಮಿಕ್ಕಿ ಮೌಸ್ ಮೇಲೆ ಹತ್ತಿಸಿದ್ವಿ. ಮಕ್ಕಳೆಲ್ಲ ಚೆನ್ನಾಗಿ ಆಟ ಆಡ್ಕೊಂಡೆಲ್ಲ ಬಂದರು. ಹಾಗೆ ತುಂಬಾ ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳಂತೂ. ಮಕ್ಕಳು ಹಾಗೆ ದೊಡ್ಡವರು ಎಲ್ಲ ಎಂಜಾಯ್ ಮಾಡೋದೇನೋ ಸಂತೋಷದ ವಿಷಯನೇ. ಆದರೆ ಅದೇ ರೀತಿ ಅವರು ಕೂಡ ಅಂದರೆ ಇವಾಗ ಆಟ ಸಾಮಾನು ಅಂದರೆ ನಾವು ಆಟ ಆಡೋದಕ್ಕೋಸ್ಕರ ಹಾಕ್ಕೊಂಡಿರ್ತೀವಲ್ವ, ಅಂದರೆ ನಾವು ಆಟ ಆಡ್ತೀವಲ್ಲ, ಇವಾಗ ಮಕ್ಳಿಗೆ ಕೂರಿಸಿ ಆಡಿಸೋದಾಗಲಿ, ನಾವು ಬ್ರೇಕ್ ಡ್ಯಾನ್ಸ್ ಮೇಲೋ ಜೋಕಾಲಿ ಜೋಕಾಲಿ ಮೇಲೋ ಇಂಥದ್ರ ಮೇಲೆಲ್ಲ ಹತ್ತೀವಲ್ವ, ಇಂಥದ್ರ ಮೇಲೆಲ್ಲ ಹತ್ತಿದಾಗ ನಾವೆಷ್ಟು ಸಂತೋಷ ಪಡ್ತೀವೋ ಅದರ ಅಷ್ಟೇ ಸಂತೋಷ ಕೂಡ ಅವರು ಪಡ್ತಾರೆ. ಯಾಕೆ ಹೇಳಿ, ಅವರಿಗೂ ಒಂದು ವ್ಯಾಪಾರ ಆಗುತ್ತಲ್ವ, ಅದಕ್ಕೋಸ್ಕರ ಅವರು ತುಂಬ ಸಂತೋಷದಿಂದನೇ ಅದನ್ನು ತಗೊಳ್ತಾರೆ. ಅಬ್ಬಾ ಇವತ್ತು ಇಷ್ಟಾದರೂ ವ್ಯಾಪಾರ ಆಯ್ತಲ್ಲ, ಇಷ್ಟಾದರೂ ವ್ಯಾಪಾರ ಆಯ್ತಲ್ಲ ಅಂದ್ಕೊಂಡು ಹೇಳಿಬಿಟ್ಟು ನಾವು ಎಷ್ಟು ಖುಷಿ ಪಡ್ತೀವೋ ಅದರ ಹತ್ತರಷ್ಟು ಅವ್ರು ಖುಷಿ ಪಡಲಿ, ಅವರಿಗೂ ಒಂದು ಜೀವನ ನಡಿಬೇಕಲ್ವ, ಅದಕ್ಕೋಸ್ಕರನೇ. ಹಾಗೆಯೇ ಎಲ್ಲ ಆಯಿತು. ಇವಾಗ ನಾನು ಕೂಡ ನನ್ನ ಮಗನಿಗೋಸ್ಕರ ಏನಾದರೂ ಒಂದು ಸಂತೋಷ ಮಾಡಿಸ್ಬೇಕು, ಸಂತೋಷ ಪಡಿಸ್ಬೇಕಲ್ವ, ಅದಕ್ಕೋಸ್ಕರ ನಾನು ಎಂತ ಮಾಡಿದೆ ಅಂತಂದರೆ, ನಾನು ಒಂದು ಚಿಕ್ಕ ಟ್ರೈನ್ ಇರುತ್ತಲ್ವ, ಮಕ್ಕಳು ಆಡುವಂಥ ಟ್ರೈನು, ಅದರ ಮೇಲೆ ಕೂತ್ಕೊಂಡೆ. ನಾನು ಯಾಕೆ ಕೂತ್ಕೊಂಡೆ, ನಾನು ಇಷ್ಟು ದೊಡ್ಡೋಳಾಗ್ಬಿಟ್ಟು ಇಷ್ಟು ಚಿಕ್ಕ ಟ್ರೈನಲ್ಲಿ ಕೂತ್ಕೊಂಡಿರೋದು ನೋಡಿ ಅಲ್ಲಿರೋರೆಲ್ಲ ನಗಾಡೋದಕ್ಕೆ ಶುರು ಮಾಡಿದರು. ನಾನು ನನ್ನ ಮಗನಿಗೋಸ್ಕರನಾದರೂ ಸ್ವಲ್ಪನಾದರೂ ಆಟ ಆಡಿಸ್ಬೇಕು, ಅವನಿಗಾದರೂ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಬೇಕು ಅಂತ ಹೇಳಿಬಿಟ್ಟು ಈ ಸಣ್ಣ ಮಕ್ಕಳು ಟ್ರೈನಲ್ಲಿ ಕುತ್ಕೊಂಡ್ಬಿಟ್ಟು ಆಟ ಆಡ್ಕೊಂಡು ಬಂದುಬಿಟ್ಟೆ. ನೀವೆಲ್ಲ ನಗಾಡಬೇಡಿ, ನಾನು ಅಷ್ಟೇ, ನಾನು ದೊಡ್ಡ ಟ್ರೈನಲ್ಲಿ ಹಾಗೆ ಆ ಜಾಯಿಂಟ್ ವೀಲ್ನಲ್ಲಿ ಅದರಲ್ಲೆಲ್ಲ ಕೂರ್ತೀನಿ, ನನಗೇನು ಭಯ ಇಲ್ಲ. ನೀವು ಆಮೇಲೆ ಅಂದ್ಕೊಬೇಡಿ ಭಯ ಇದೆ ಅಂತ ಹೇಳಿಬಿಟ್ಟು ಇದ್ರ ಸಣ್ಣ ಮಕ್ಕಳು ಆಡೋ ಟ್ರೈನಲ್ಲೆಲ್ಲ ಕೂತ್ಕೊಂಡಿದ್ದೀರಾ ಅಂತ ಅಂದ್ಕೊಬೇಡಿ. ನನ್ನ ಮಗನಾದರೂ ಒಂದು ಸ್ವಲ್ಪ ಅಂದರೆ ಅವನಿಗೆ ಜಾತ್ರೆ ಅನ್ನೋದು ಫಸ್ಟು, ಜಾತ್ರೆಗೆ ಹೋಗಿರೋದೇ ಅವ್ನು ಫಸ್ಟು, ಅದಕ್ಕೋಸ್ಕರ ನಾನು ಅವನಿಗೋಸ್ಕರ ಇದರಲ್ಲಿ ಕೂತ್ಕೊಂಡ್ಬಿಟ್ಟು ಆಟ ಆಡಿಸಿರೋ ಅಂಥದ್ದು. ಈಗ ನಾನು ಮನೆಗೆ ಹೊರಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇಲ್ಲಿ ಹೋಗ್ಬೇಕಾದ್ರೆ ಪರಿಚಯದವ್ರು ಸಿಕ್ತು, ಅವ್ರ ಹತ್ರ ಮಾತಾಡ್ಕೊಂಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಹಾಗೆಯೇ ಮನೆಗೆ ಹೋಗ್ತಾ ಏನಾದರೂ ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಗೋಲ್ಗುಪ್ಪ ತಿನ್ನೋದಕ್ಕಂತ ಹೋದ್ವಿ. ಜಾತ್ರೆಯಿಂದ ಮನೆಗೆ ಹೋಗಿದ್ದು ನಾನೊಬ್ಬಳೇ, ಆದರೆ ಇಲ್ಲೆಲ್ಲ ತಿಂತಾ ನಿಂತ್ಕೊಂಡಿದ್ದಾರಲ್ಲ ನನ್ನನ್ನು ಬಿಟ್ಕೊಂಡು, ಅವರೆಲ್ಲರೂ ಜಾತ್ರೆ ತಿರ್ಗಾಡ್ಕೊಂಡು ಆಮೇಲೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬಂದಿದ್ದಾರೆ. ಇವ್ರು ನೋಡಿ, ಇವರು ರಫಿ ಅಂತ ಹೇಳಿಬಿಟ್ಟು, ಇವರು ರಿಪ್ಪನ್ಪೇಟೆ ಅವರು. ಪ್ರತಿ ವರ್ಷ ಜಾತ್ರೆಗೆ ಇವ್ರು ಬರ್ತಾರೆ. ನಾವು ಪ್ರತಿ ವರ್ಷವೂ ಇವ್ರ ಹತ್ರನೇ ಹೋಗಿ ಗೋಲ್ಗುಪ್ಪ ತಿನ್ನೋದು, ಯಾಕಂದರೆ ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇವರು ರಿಪ್ಪನ್ಪೇಟೆನಲ್ಲಿ ಇರೋದು, ವಿನಾಯಕ್ ಸರ್ಕಲ್ ಇದೆ ಅಲ್ವಾ, ಅಲ್ಲೇ ಇವರು ಡೈಲಿ ಗೋಲ್ಗುಪ್ಪನ ಹಾಕ್ಕೊಂಡು ಮಾಡ್ತಾರೆ. ನೋಡಿ, ನಮ್ಮ ಕ್ಯಾಮ್ರಾಮನ್ ಇವರೇನೆ, ಇವಾಗ ಪಿಂಕ್ ಕಲರ್ ಡ್ರೆಸ್ನಲ್ಲಿ ತಿಂದ್ರಲ್ಲ ಅವರೇ ಇವತ್ತಿನ ವೀಡಿಯೋನ ಶೂಟ್ ಮಾಡಿರೋ ಅಂಥದ್ದು. ಇವ್ರು ಗೋಲ್ಗುಪ್ಪ ಮಾಡ್ತಾರಲ್ಲ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಬಾಯಲ್ಲಿಟ್ಟರೆ ಅದ್ರ ಅದೊಂಥರ ಟೇಸ್ಟ್ ತುಂಬ ಚೆನ್ನಾಗಾಗಿದೆ. ಇವರು ನನ್ನನ್ನು ಬಿಟ್ಟು ಎಲ್ಲದನ್ನು ತಿನ್ಕೊಂಬಂದಿದ್ದಾರೆ. ದೋಸೆ, ಗೋಬಿ ಮಂಚೂರಿ, ಬೇರೆ ಬೇರೆ ಎಲ್ಲ ತುಂಬ ರೀತಿ ಆಗಿರೋಂಥ ತಿಂಡಿ ಎಲ್ಲ ತಿನ್ಕೊಂಬಂದಿದ್ದಾರೆ. ನಾನು ಮಾತ್ರ ಗೋಲ್ಗುಪ್ಪ ತಿನ್ಕೊಂಡು ಮನೆ ಹೋದೆ. ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ ನನಗೆ. ಇಷ್ಟ ಇವತ್ತಿನ ವೀಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು. ಇದು ತಿನ್ನೋದ್ರ ಮುಖಾಂತರ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಹೇಗನ್ನಿಸ್ತು ಇವತ್ತಿನ ವೀಡಿಯೋ ಅಂತ ನನಗೆ ಮಿಸ್ ಮಾಡದೆ ಕೇಳಿ. ಯಾರಾದರೂ ರಿಪ್ಪನ್ಪೇಟೆಗೆ ಹೋದರೆ ಮಿಸ್ ಮಾಡದೆ ವಿನಾಯಕ್ ಸರ್ಕಲ್ಗೆ ಹೋಗ್ಬಿಟ್ಟು ರಫಿ ಅಂತ ಇದ್ದಾರಲ್ಲ ಗೋಲ್ಗುಪ್ಪದವರು, ಅವ್ರ ಹತ್ರ ಹೋಗ್ಬಿಟ್ಟು ಗೋಲ್ಗುಪ್ಪ ಇಸ್ಕೊಂಡು ತಿನ್ನಿ, ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಷ್ಟೇ ಇವತ್ತಿನ ವೀಡಿಯೋ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವುದಾದ್ರೂ ಹೊಸ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Love you all, bye bye. ನೋಡಿ ಹೆಂಗೆ ಸೂಪರ್ ಸೂಪರ್ ಅಂದ್ಕೊಂಡು ತಿಂತಾ ಇದ್ದಾರೆ. ಬಾಯ್ ಬಾಯ್.